ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಅಂತೂ ಈ ಒಂದು ಜುಲೈ ಒಂದರ ಪತ್ರಿಕಾ ದಿನಾಚರಣೆಯನ್ನ ಅತ್ಯಂತ ವಿಶಿಷ್ಟವಾಗಿ ವಿನೂತನವಾಗಿ ಆಚರಿಸಿಕೊಂಡು ಬರುವಂತಹ ಒಂದು ಸಂಪ್ರದಾಯವನ್ನ ಇಟ್ಕೊಂಡಿದೆ. ಇವಾಗ ಈ ವರ್ಷದ ಪತ್ರಿಕಾ ದಿನಾಚರಣೆಗೆ ನಮಗೆ ಎರಡು ಮೂರು ಥರದಲ್ಲಿ ನಮಗೆ ಪ್ರಮುಖವಾದಂಥದ್ದು ಏನು ಅಂದರೆ, ಸುಮಾರು ಈ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಜವಾಬ್ದಾರಿಯನ್ನು ವಹಿಸಿಕೊಂಡಂತಹ ಸಂದರ್ಭದಲ್ಲಿ ಪತ್ರಿಕಾ ದಿನಾಚರಣೆಯನ್ನು ಮಾಡ್ಕೊಂಡು ಬಂದ್ವಿ, ಆರಂಭಿಸಿದ್ವಿ. ಈ ರೀತಿ ಪತ್ರಕರ್ತರ ಮಕ್ಕಳನ್ನ ಶುರು ಮಾಡಿ ಇದು ಇಪ್ಪತ್ತೈದನೇ ವರ್ಷದಲ್ಲಿ ಇವತ್ತು ನಡೀತಾ ಇದೆ. ಹಾಗಾಗಿ ಇಪ್ಪತ್ತೈದನೇ ವರ್ಷದ ಸಂಭ್ರಮ ಕೂಡ ಇವತ್ತೇ. ಮತ್ತು ಈ ಒಂದು ಈ ವರ್ಷದ ಸಂಭ್ರಮ ಮತ್ತೊಂದು ಏನಪ್ಪಾ ಅಂತಂದ್ರೆ, ನಮ್ಮ ಕೆ ವಿ ಪ್ರಭಾಕರ್ ಅವ್ರನ್ನ, ಕೋಲಾರ ಕೋಲಾರದ ಹುಡುಗ, ನಮ್ಮೆಲ್ಲರ ಹುಡುಗ ಕೆ ವಿ ಪ್ರಭಾಕರ್ನ ನೆನೆಸ್ಕೋಬೇಕಾಗಿದೆ. ಕೋಲಾರ ಜಿಲ್ಲಾ ಕಾಲದ ಪತ್ರಕರ್ತರ ಸಂಘವನ್ನು ಅವತ್ತಿನಿಂದ ಇವತ್ತಿನವರೆಗೂ ನಾವು ಸ್ವಾವಲಂಬಿಯಾಗಿ ಬೆಳೆಸಬೇಕು. ಪತ್ರಕರ್ತ ಯಾವತ್ತೂ ಸ್ವಾಭಿಮಾನಿಯಾಗಿರ್ಬೇಕು. ಸ್ವಾಭಿಮಾನಿ ಆಗಿರ್ಬೇಕು ಅಂತಂದ್ರೆ ಆತ ಸ್ವಾವಲಂಬೆ ಸ್ವಾವಲಂಬ ಸ್ವಾವಲಂಬಿ ಆಗಿರ್ಬೇಕು ಅನ್ನುವಂಥದ್ದು ಒಂದು ಮುಖ್ಯವಾದಂಥ ಉದ್ದೇಶ. ಅದೇ ರೀತಿಯಲ್ಲಿ ಪತ್ರಕರ್ತರ ಸಂಘವನ್ನ ಇವತ್ತು ಸ್ವಾಭಿಲ ಸ್ವಾವಲಂಬಿಯಾಗಿ ಮಾಡಬೇಕು, ಪತ್ರಕರ್ತರ ಸ್ವಾಭಿಮಾನವನ್ನ ಎತ್ತಿಡಬೇಕು ಅನ್ನುವಂಥ ವಿಚಾರದಲ್ಲಿ ಕಳೆದ ಮೂರು ವರ್ಷದ ಹಿಂದೆ ಇದೇ ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ನಮ್ಮ ಪ್ರಭಾಕರ್ ಬಂದಾಗ, ಮಾಧ್ಯಮ ಸಲಹೆಗಾರರು ಬಂದಾಗ ನಾವೊಂದು ಮನವಿಯನ್ನ ಕೊಟ್ವಿ. ನಾವೊಂದು ಕ್ಷೇಮಾಭಿವೃದ್ಧಿ ನಿಧಿಯನ್ನ, ಪತ್ರಕರ್ತರಿಗೋಸ್ಕರ ಕ್ಷೇಮಾಭಿವೃದ್ಧಿ ನಿಧಿಯನ್ನ ಶುರು ಮಾಡಬೇಕು ಅಂತಿದ್ದೀವಿ. ಒಂದು ಕೋಟಿ ರೂಗಳ ಆ ನಿಧಿಯನ್ನ ಸಂಗ್ರಹ ಮಾಡಲಿ ಮಾಡುವಂತ ಕೆಲಸಕ್ಕೆ ಮುಂದಾಗಬೇಕು ಅಂತಿದ್ದೀವಿ. ಹಾಗಾಗಿ ರಾಜ್ಯ ಸರ್ಕಾರದಿಂದ ನೀವು ನೆರವು ಕೊಡಿ ಅಂತೇಳಿ ಅತ್ಯಂತ ಮುಜುಗರದಿಂದಾನೇ ಒಂದು ಮನವಿ ಪತ್ರವನ್ನ ರೆಡಿ ಮಾಡ್ಕೊಂಡು ನಾವು ಅದರಲ್ಲಿ ಹತ್ತು ಲಕ್ಷ ರೂಪಾಯಿ ಕೊಡಿ ಅಂತ ಕೇಳಿದ್ವಿ. ಪ್ರಭಾಕರ್ ಪಕ್ಕದಲ್ಲಿದ್ದ ಪ್ರಭಾಕರ್ ನೋಡಿ, ಏನಿದು ಬರೀ ಹತ್ತು ಲಕ್ಷನ ಐವತ್ತು ಲಕ್ಷ ಬರೀಬೇಕಾ ಬರೀರಿ ಅಂತಂದ್ರು. ಅಲ್ಲಿಗೂ ಕೂಡ ಮುಜುಗರ ಪಟ್ಕೊಂಡು ನಾವು ಇಪ್ಪತ್ತೈದು ಲಕ್ಷ ಬರ್ಕೊಟ್ವಿ. ಆಗತ್ತೋ ಇಲ್ವೋ, ಯಾಕಂದ್ರೆ ಪ್ರಭಾಕರ್ಗೂ ನಾಳೆ ಮುಜುಗರ ಆಗ್ಬಾರ್ದು, ನಮ್ಮೂರು ಸಿ ಎಂ ಹತ್ರ ಮಾತಾಡಿ ಇದು ಮಾಡ್ಬೇಕು ಅಂತಂದಾಗ ನಮ್ಮ ಊರಿಗೋಸ್ಕರ ಎಲ್ಲ ಮಾಡ್ಕೊಂತ ಇದ್ದಾನಪ್ಪ ಅಂತೇಳಿ ಮುಜುಗರ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಪತ್ರವನ್ನು ಏನ್ ಕೊಟ್ವಿ ಜುಲೈ ಒಂದನೇ ತಾರೀಕು. ಜುಲೈ ಎರಡನೇ ತಾರೀಕೇನೆ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಕಡೆಯಿಂದ ಅದಕ್ಕೆ ಅನುಮೋದನೆ ದೊರಕಿಸಿ ಮಾರನೇ ದಿವಸನೇ ನಮಗೆ ಕಳ್ಸಿಕೊಟ್ರು ಲೆಟರ್ನ, ಈ ತರ ಅನುಮೋದನೆ ಸಿಕ್ಕಿದೆ ಅದಕ್ಕೆ ಅಂತ. ಅವತ್ತು ಆ ಒಂದು ಮೂರು ವರ್ಷದ ಹಿಂದೆ ಏನು ಶುರುವಾಯ್ತು ಆ ಪ್ರೊಸೆಸ್ಸು, ದುರಾದೃಷ್ಟವಶಾತ್ ಸುಮಾರು ಒಂದು ಒಂದೂವರೆ ವರ್ಷ ಕಾಲ ಈ ಆಫೀಸ್ನ ಕಂಪ್ಯೂಟರಲ್ಲಿ ಎಲ್ಲೋ ಧೂಳು ತುಂಬಿಕೊಂಡು ಬಿದ್ದೋಗಿತ್ತದು. ಹಾಗಾಗಿ ಬಿದ್ದಿದ್ದಂಥ ಸಂದರ್ಭದಲ್ಲಿ ಅದನ್ನ ಕಳೆದ ವರ್ಷ ನಮ್ಮ ಕಾವೇರಿ ಮೇಡಮ್ ಅವರು, ಕೋಲಾರದ ಸಿ ಇ ಆಗಿದ್ರು ಕಾವೇರಿ ಮೇಡಮ್ ಅವರು, ಅಲ್ಲಿ ಮುಖ್ಯಮಂತ್ರಿಗಳ ಕಾರ್ಯಾಲಯಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ಮೇಲಿನ ಅಭಿಮಾನ, ಕೋಲಾರ ಜಿಲ್ಲೆಯ ಮೇಲಿನ ಪ್ರೀತಿ ಮತ್ತು ಪ್ರಭಾಕರ್ ಅವರ ಒತ್ತಡ ಇವೆಲ್ಲವನ್ನ ಒಳಗೊಂಡು ಒಂದೇ ದಿವಸದಲ್ಲಿ ಅದರ ಇವತ್ತು ಕೋಲಾರ ಗ್ರಾಮೀಣ ಬ್ಯಾಂಕ್ನಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಇಡುಗಂಟನ್ನು ಇಟ್ಟಿದ್ದೀವಿ. ಆ ಇಪ್ಪತ್ತೈದು ಲಕ್ಷದ ಜೊತೆಗೆ ನಾವು ಸಂಗ್ರಹ ಮಾಡಿದಂತ ಐದು ಲಕ್ಷ ರೂಪಾಯಿ ಸೇರಿಸಿ ಮೂವತ್ತು ಲಕ್ಷ ಮೂವತ್ಮೂರು ಸಾವಿರ ರೂಪಾಯಿ ಇಡುಗಂಟನ್ನು ಇಟ್ಟಿದ್ದೀವಿ. ಪ್ರತಿ ತಿಂಗಳು ಹದಿನೆಂಟು ಸಾವಿರ ರೂಪಾಯಿ ಬಡ್ಡಿ ಅದರಿಂದ ಬರ್ತಾ ಇದೆ.
ಅದಕ್ಕೆ ಮುಂಚೆ ಕೂಡ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಇಡೀ ರಾಜ್ಯದಲ್ಲೇ ಮೊಟ್ಟ ಮೊದಲನೇದಾಗಿ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಕಾರ್ಯಕ್ರಮಗಳನ್ನು ಶುರು ಮಾಡಿದ್ದು ಅಂತಂದ್ರೆ ಕೋಲಾರ ಜಿಲ್ಲಾ ಪತ್ರಕರ್ತರ ಸಂಘ. ನಮ್ಮ ಕೈಲಾದ ಮಟ್ಟಿಗೆ ನಮ್ಮಲ್ಲಿ ಬರುವಂಥ ರೆವಿನ್ಯೂವನ್ನು ಆಧರಿಸಿಕೊಂಡು ಪತ್ರಕರ್ತರಿಗೆ ಮತ್ತು ಅವರ ಕುಟುಂಬದವರಿಗೆ ನೆರವಾಗುವಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ. ಯಾರಾದರೂ ಹೆಲ್ತ್ಗೆ ಸಮಸ್ಯೆ ಆಯಿತು ಅಂತಂದ್ರೆ, ಹೆಲ್ತ್ ಸಮಸ್ಯೆ ಆಯಿತು ಅಂತಂದ್ರೆ ಅವ್ರಿಗೆ ಕನಿಷ್ಠ ಪ್ರಮಾಣದ ಇದನ್ನ ಕೊಡುವಂಥದ್ದು, ನೆರವು ಕೊಡುವಂಥದ್ದು. ಮ್ಯಾಕ್ಸಿಮಮ್ ಅಂದ್ರೆ ನಾವು ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ. ಕೆಲವು ಸಂದರ್ಭಗಳಲ್ಲಿ ಅಂಥದ್ದು ಎರಡು ಮೂರು ಲಕ್ಷ ರೂಪಾಯಿ ಬಿಲ್ ಹೋಗಿರೋಂಥ ಸಂದರ್ಭಗಳಲ್ಲಿ ತುಂಬ ಮೀಗರ್ ಅಮೌಂಟ್ ಆಗಿತ್ತು. ಅದಕ್ಕೋಸ್ಕರ ಒಂದು ಯೋಚನೆ ಮಾಡಿ ನಾವೊಂದು ಇನ್ಶೂರೆನ್ಸ್ ಸ್ಕೀಮನ್ನು ಶುರು ಮಾಡಬೇಕು ಅಂತೇಳಿ ನಮ್ಮ ಪ್ರಭಾ ಇವರು ಮುನಿರಾಜು ಪ್ರೆಸಿಡೆಂಟ್ ಆಗಿದ್ದಾಗ ಭಾಳ ಪ್ರಯತ್ನ ಪಟ್ಟರು. ನೋಡಿದ್ರೆ ಅದು ಇನ್ಶೂರೆನ್ಸ್ ಸ್ಕೀಮ್ಗೆ ಹತ್ತು ಲಕ್ಷ ರೂಪಾಯಿ ಪ್ರೀಮಿಯಂ ವರ್ಷಕ್ಕೆ. ಒಂದು ವರ್ಷ ಏನೋ ಉತ್ಸಾಹದಲ್ಲಿ ಕಟ್ಬಿಡ್ಬೋದು, ಆಮೇಲೆ ಮಾರನೇ ವರ್ಷ ಕಟ್ಟಲಿಲ್ಲ ಅಂತಂದ್ರೆ ಹತ್ತು ಲಕ್ಷ ರೂಪಾಯಿ ಹೋಗುತ್ತೆ, ಇನ್ಶೂರೆನ್ಸ್ ಸಿಗೋದಿಲ್ಲ. ಜೊತೆಗೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಸಮಸ್ಯೆ ಆಗಿದ್ದು ಅಂತಂದ್ರೆ ಪತ್ರಕರ್ತರಿಗೆ ಇನ್ಶೂರೆನ್ಸ್ ಮಾಡೋಕ್ಕೆ ಎಲ್ಲರೂ ಕೂಡ ಹಿಂಜರಿತಾರೆ, ಹೇಗೆ ಇವರು ಕಟ್ತಾರ ಇಲ್ವೋ ಅಂತ, ಅಥವಾ ಬೇರೆ ಬೇರೆ ಕಾರಣಗಳಿಗೋಸ್ಕರ. ಹಾಗಾಗಿ ಅವರು ಆ ಗ್ರೂಪ್ ಇನ್ಶೂರೆನ್ಸ್ ಮಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರು ಒಂದು ಸ್ವಲ್ಪ ಹಿಂಜರಿದ್ರು. ನೀವು ಗ್ಯಾ ಪ್ರತಿ ವರ್ಷ ದುಡ್ಡು ಕಟ್ತೀರ ಅನ್ನೋ ಗ್ಯಾರಂಟಿ ಕೊಟ್ಟರೆ ನಾವು ಮಾಡಿಸ್ಕೊತೀವಿ ಸರ್ ಅಂತ, ನಿಮ್ಮ ಸಹವಾಸನೇ ಬೇಡ ಅಂತ ಹೇಳ್ಬಿಟ್ಟು ನಾವೇ ಒಂದು ಕೋಟಿ ರೂಪಾಯಿಂದು ಇಡುಗಂಟನ್ನ ಒಂದು ಠೇವಣಿ ಡೆಪಾಸಿಟ್ ಇಟ್ಕೊಂಡು ಅದರಲ್ಲೇ ನಾವು ಬಂದಂಥ ಬಡ್ಡಿಯಲ್ಲಿ ಅದನ್ನು ನಾವು ನಮ್ಮ ಪತ್ರಕರ್ತರಿಗೆ ಏನಾಗುತ್ತೋ ಅದನ್ನು ಒಂದು ಅಳಿಲು ಸೇವೆಯನ್ನು ಅಥವಾ ಸಹಕಾರವನ್ನು ಕೊಡ್ತೀವಿ ನಾವು ಅಂತೇಳಿ ಆ ಒಂದು ಪತ್ರಕರ್ತರ ಕ್ಷೇಮಾಭಿವೃದ್ಧಿಯನ್ನು ಶುರು ಮಾಡಿ ಇವತ್ತು ಮೂವತ್ತು ಲಕ್ಷ ರೂಪಾಯಿ ಇಡ್ತೀವಿ. ಅದರಲ್ಲಿ ಹತ್ತೆಂಟು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೂ ಬರ್ತಾ ಇದೆ. ಅದನ್ನು ಒಂದು ಕೋಟಿ ರೂಪಾಯಿ ಇವತ್ತೇ ಆಗಬೇಕು ಅಂತಿಲ್ಲ, ಇನ್ನು ಹತ್ತು ವರ್ಷಕ್ಕೆ ಆಗ್ಬೋದು, ಯಾವತ್ತಾದ್ರೂ ಆಗ್ಬೋದು. ಅದಾದಾಗ ನಮ್ಮ ಪತ್ರಕರ್ತರಿಗೆ ಒಂದು ಧೈರ್ಯ ಬರುತ್ತೆ, ನಮ್ಮ ಸಂಘ ಇದೆ, ನಮ್ಗೇನಾದ್ರೂ ಆಪತ್ಕಾಲದಲ್ಲಿ ನಮ್ಮ ಸಂಘ ಇದೆ ಅಂತೇಳಿ ಆ ಧೈರ್ಯ ಬರುವಂಥ ರೀತಿಯಲ್ಲಿ ಆ ಕ್ಷೇಮಾಭಿವೃದ್ಧಿ ನಿಧಿಯನ್ನ ಸ್ಥಾಪನೆ ಮಾಡಿದ್ವಿ. ಆ ಕ್ಷೇಮಾಭಿವೃದ್ಧಿ ನಿಧಿಯ ಸ್ಥಾಪನೆಗೆ ಪ್ರಮುಖವಾದಂಥ ಕಾರಣರಾದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಮಾಧ್ಯಮ ಸಲಹೆಗಾರರಾದಂಥ ಪ್ರಭಾಕರ್ ಅವರು ಮತ್ತು ಒಂದೇ ದಿವಸದಲ್ಲಿ ಆ ಕಡತವನ್ನು ಅಪ್ರೂವಲ್ ಮಾಡಿಕೊಟ್ಟು ಹಣ ಬರುವ ರೀತಿಯಲ್ಲಿ ಮಾಡಿದಂಥ ಕಾವೇರಿ ಮೇಡಮ್ ಅವರಿಗೆ ನಾನು ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಹಾಗಾಗಿ ನಮಗೆ ಒಂದೊಂದು ಧೈರ್ಯ ಇದೆ, ಈ ಪತ್ರಿಕಾ ದಿನಾಚರಣೆ ದಿವಸ ಒಂದು ಧೈರ್ಯ ಇದೆ, ನಮ್ಮ ಹತ್ರ ದುಡ್ಡಿದೆ, ನಮ್ಗೇನಾದರೂ ನಮ್ಮ ಪತ್ರಕರ್ತರಿಗೆ ಏನಾದರೂ ಸಮಸ್ಯೆ ಆಯಿತು ಅಂತಂದ್ರೆ ನಾವು ಅವರ ನೆರವಿಗೆ ಹೋಗ್ಬೋದು ಅಂತ ನಮ್ಮ ಪತ್ರಕರ್ತರಿಗೂ ಕೂಡ ಒಂದು ಆತ್ಮವಿಶ್ವಾಸ ಇರುತ್ತೆ. ಎಲ್ಲೋ ಒಂದು ಕಡೆ ನಮ್ಮ ಸಂಘ ಎಷ್ಟು ಪ್ರಮಾಣದಲ್ಲಿ ಒಂದು ಕಷ್ಟ ಬಂದಂಥ ಸಂದರ್ಭದಲ್ಲಿ ಒಂದು ನಯಾ ಪೈಸೆ ಕೂಡ ಪ್ರಮುಖವಾಗಿರುವಂಥ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರಿಗೆ ಅನುಕೂಲ ಮಾಡಿಕೊಡ್ತೀವಿ ಅನ್ನೋಂಥ ಒಂದು ಧೈರ್ಯ ನಮ್ಮ ಪತ್ರಕರ್ತರಿಗೆ ಆಶ್ವಾಸವನ್ನು ಆತ್ಮವಿಶ್ವಾಸವನ್ನ ತಂದುಕೊಟ್ಟಿದೆ. ಹಾಗಾಗಿ ಈ ಪತ್ರಿಕಾ ದಿನಾಚರಣೆ ಅನ್ನೋದು ಅತ್ಯಂತ ಮಹತ್ವದ್ದು. ಹಾಗಾಗಿ ಈ ಪತ್ರಿಕಾ ದಿನಾಚರಣೆ ನಾನು ಈಗಾಗಲೇ ಹೇಳಿದ ರೀತಿಯಲ್ಲಿ ನಮ್ಮ ಪತ್ರಿಕಾ ದಿನಾಚರಣೆ ಪತ್ರಕರ್ತರ ಹಬ್ಬ ಅನ್ನೋ ರೀತಿಯಲ್ಲಿ ನಾವು ಮಾಡ್ತೀವಿ. ಇವತ್ತಿನ ದಿವಸ ಕನ್ನಡ ಪತ್ರಿಕಾ ದಿನಾಚರಣೆ ಜೊತೆಗೆ ಇವತ್ತೇ ಕೂಡ ಡಾಕ್ಟರ್ಸ್ ಡೇ ಇದೆ ಕೂಡ, ವೈದ್ಯರ ದಿನಾಚರಣೆ ಕೂಡ ಇವತ್ತೇ, ಆಡಿಟರ್ಸ್ ಡೇ, ಲೆಕ್ಕಾಧಿಕಾರಿಗಳ ದಿನಾಚರಣೆ ಕೂಡ ಇವತ್ತು. ಆದರೆ ಒಬ್ಬ ವೈದ್ಯ ಒಂದು ವ್ಯಕ್ತಿಯನ್ನ ಒಬ್ಬ ವ್ಯಕ್ತಿಯನ್ನ ಒಂದು ಕುಟುಂಬವನ್ನ ಸಂರಕ್ಷಣೆ ಮಾಡ್ತಾನೆ. ವೈದ್ಯ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಚಿಕಿತ್ಸೆಯಲ್ಲಿ ಆ ವ್ಯಕ್ತಿ ಮತ್ತು ಆ ಕುಟುಂಬಕ್ಕೆ ತೊಂದರೆ ಆಗ್ತದೆ. ಒಬ್ಬ ಆಡಿಟ್ರು ಲೆಕ್ಕಾಚಾರದಲ್ಲಿ ಏನಾದರೂ ಎಡವಟ್ಟು ಮಾಡಿದ್ರೆ ಆ ಒಂದು ಸಂಸ್ಥೆಗೋ ಅಥವಾ ಆ ವ್ಯಕ್ತಿಯ ಆರ್ಥಿಕ ಪರಿಸ್ಥಿತಿಗೆ ಎಡವಟ್ಟಾಗುತ್ತೆ. ಆದರೆ ಪತ್ರಕರ್ತರು ಇವತ್ತು ಒಂದು ರೀತಿಯಲ್ಲಿ ಸಾಮಾಜಿಕ ವೈದ್ಯರಿದ್ದಾಗೆ ಮತ್ತು ಸಾಮಾಜಿಕ ಲೆಕ್ಕ ಪರಿಶೋಧಕರಿದ್ದ ರೀತಿಯಲ್ಲಿ ನಾವು ಪತ್ರಕರ್ತರು. ಇವತ್ತೊಬ್ಬ ಪತ್ರಕರ್ತ ಸರಿಯಾಗಿ ಕೆಲಸ ಕಾರ್ಯನಿರ್ವಹಣೆ ಮಾಡಲಿಲ್ಲ, ಪತ್ರಕರ್ತನ ಜವಾಬ್ದಾರಿಯನ್ನು ನಿರ್ವಹಿಸಲಿಲ್ಲ ಅಂತಂದ್ರೆ ಅದರ ಪರಿಣಾಮ ಸಮಾಜದ ಮೇಲೆ ಬೀಳುತ್ತೆ. ಅದು ಎಚ್ಚರಿಕೆ ನಮ್ಗಿರ್ಬೇಕಾಗುತ್ತೆ. ಆ ಒಂದು ಎಚ್ಚರಿಕೆಯ ನಿಟ್ಟಿನಲ್ಲಿ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಕೂಡ ಈ ಪತ್ರಕರ್ತರ ಸಂಘವನ್ನ ಸಮಾಜಮುಖಿಯಾಗಿ ಈ ಕೋಲಾರ ಜಿಲ್ಲೆಯ, ಮೊದಲು ಅವಿಭಜಿತ ಕೋಲಾರ ಜಿಲ್ಲೆ ಇತ್ತು, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬೇಕು ಬೇಡಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ನಾವು ಈ ಪತ್ರಕರ್ತರ ಸಂಘವನ್ನ ಬೆಳೆಸ್ಕೊಂಡು ಬಂದಿದ್ದೀವಿ, ನಡ್ಸ್ಕೊಂಡು ಬಂದಿದ್ದೀವಿ. ಇವತ್ತು ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿ ವ್ಯವಸ್ಥೆ ಇರ್ಬೋದು, ಅದರ ಕಿಚ್ಚು ಹೊತ್ತಿದ್ದು ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ. ಪ್ರಮುಖವಾಗಿ ಪತ್ರಕರ್ತರ ಇದನ್ನ ಮೇಲೆ ಆ ಒಂದು ನಾವೇನು ಅವ್ರನ್ನ ಇನ್ಸ್ಟಿಗೇಟ್ ಮಾಡ್ತಾ ಇದ್ವಿ, ಆ ಇನ್ಸ್ಟಿಗೇಷನ್ ಮೇಲೆನ ನಮ್ಮ ಜಿಲ್ಲೆಯ ರಾಜಕಾರಣಿಗಳು ನಮ್ಮ ಜಿಲ್ಲೆಯ ರಾಜಕಾರಣಿಗಳು ಮನಸ್ಸು ಮಾಡಿದ್ರೆ ಯಾವತ್ತೂ ಕೂಡ ನಮಗೆ ಶುದ್ಧವಾದಂಥ ಪರಿಶುದ್ಧವಾದಂಥ ನೀರನ್ನು ತಂದ್ಕೊಡ್ಬೇಕಾಗಿತ್ತು, ಕೊಡಬಹುದಾಗಿತ್ತು ಇಲ್ಲಿರುವಂಥ ರಾಜಕಾರಣಿಗಳು, ಇರುವಂಥ ಮುಖಂಡರುಗಳು. ಆದರೆ ಅವರಲ್ಲಿನ ಇಚ್ಛಾಶಕ್ತಿಯ ಕೊರತೆಯೋ ಅಥವಾ ನಾವು ಕೇಳೋದಲ್ಲಿ ನಾವು ವಿಫಲರಾಗಿರುವ ಸಾರ್ವಜನಿಕರು ಕೊನೆಗೆ ಇವತ್ತು ನಮಗೆ ಬೆಂಗಳೂರಿನ ಕೊಳಚೆ ನೀರು, ಕೊಚ್ಚೆ ನೀರು ನಮ್ಗೆ ಬರುವಂಥ ಅದನ್ನೇ ಪರಮ ಪವಿತ್ರ ಅಂತ ಹೇಳ್ಕೊಳ್ಳುವಂಥ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಕನಿಷ್ಠ ಆ ಒಂದು ಸಮಾಧಾನ ಆದರೂ ಇದೆ, ಕೋಲಾರ ಜಿಲ್ಲೆಯ ಕೆರೆಗಳಿಗೆ ಆ ನೀರಾದರೂ ಬಂದು ನಿಂತ್ಕೊಳ್ಳತ್ತಪ್ಪ ಅನ್ನುವಂಥ ಸಮಾಧಾನವಾದರೂ ಇವತ್ತು ಪಡ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಆ ಒಂದು ಒಂದು ಸಮಾಧಾನ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕಿದೆ. ಯಾಕೆಂತಂದ್ರೆ ಈ ಪಕ್ಕದಲ್ಲಿರುವಂಥ ಹಾಲಲ್ಲಿ, ಈ ಹಾಲಲ್ಲಿ ಎಷ್ಟೋ ಸಭೆಗಳು, ನೀರಾವರಿ ಸಭೆಗಳು, ನೀರಾವರಿ ಹೋರಾಟದ ಸಭೆಗಳು ಕೂಡ ನಡೆದಿವೆ. ಇವತ್ತೇನು ನೀರಾವರಿಯನ್ನು ತಂದಂಥವ್ರು ಇರ್ಬೋದು, ಅವತ್ತು ನೀರಾವರಿಯ ಸ್ಕೀಮನ್ನು ವಿರೋಧ ಮಾಡಿದಂಥವ್ರು ಇರ್ಬೋದು, ಪರಮಶಿವಯ್ಯನವರ ಆದಿಯಾಗಿ ಪರಮಶಿವಯ್ಯನವ್ರನ್ನು ಕೂಡ ಇಲ್ಲಿ ಕರೆಸಿ ಎರಡು ಮೂರು ಸಂದರ್ಭದಲ್ಲಿ ನಾವು ಇಲ್ಲಿ ಕಾರ್ಯಾಗಾರವನ್ನು ಮಾಡಿದ್ದೀವಿ, ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಪರಮಶಿವಯ್ಯನವರ ಎತ್ತಿನಹೊಳೆ ಯೋಜನೆ ಏನಿದೆ ಅದು ಪರಮಶಿವಯ್ಯನವರ ಶಾಶ್ವತ ನೀರಾವರಿ ಯೋಜನೆಯ ಒಂದು ಭಾಗ ಅಷ್ಟೇ, ಅದು ತುಣುಕಷ್ಟೇ. ಅದನ್ನ ಇವತ್ತು ಎತ್ತಿನಹೊಳೆ ಸುಮಾರು ಇಪ್ಪತ್ತು ವರ್ಷ ಆದ್ರೂ ಕೂಡ ಇನ್ನು ನಮಗೆ ಆ ಕಣ್ಣೀರು ಕೂಡ, ಎತ್ತಿನಹೊಳೆಯ ಹನಿ ಕೂಡ ನಮಗೆ ಬರದೇ ಇರುವಂತಹ ಸಂದರ್ಭದಲ್ಲಿ ಏನೋ ಒಂದು ನೀರು ಬರುವಂತ ಒಂದು ನಿರೀಕ್ಷೆ ಹುಟ್ಟಿಸಿದೆ ಅಂತಂದ್ರೆ ಅದು ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಹೆಗ್ಗಳಿಕೆ ಆಗಿದೆ. ಅದೇ ರೀತಿಯಲ್ಲಿ ಪತ್ರಕರ್ತರ ಕ್ಷೇಮಾಭಿವೃದ್ಧಿಯದ ಪತ್ರಕರ್ತರ ಕ್ಷೇಮಾಭಿವೃದ್ಧಿಗೋಸ್ಕರ ನಾವು ಪತ್ರಕರ್ತರ ದಿನಾಚರಣೆ ದಿವಸ ಈ ಕಾರ್ಯಕ್ರಮವನ್ನು ಮಾಡೋ ಮೂಲಕ ನಮ್ಮ ಪತ್ರಕರ್ತರಿಗೆ ಈಗಾಗಲೇ ಹೇಳಿದ ರೀತಿಯಲ್ಲಿ ಹಿರಿಯ ಪತ್ರಕರ್ತರು, ನಮ್ಮ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತಂದ್ರೆ ಕೋಲಾರದಲ್ಲಿ ಸುಮಾರು ಬೆರಳೆಣಿಕೆಯಷ್ಟು ಪತ್ರಕರ್ತರಿದ್ರು, ಐದಾರು ಜನ ಪತ್ರಕರ್ತರಿದ್ರು. ಅಂತ ಸಂದರ್ಭದಲ್ಲಿ ಸಾಮಾರಂಗಪ್ಪನವರನ್ನು ನಾವು ನೆನೆಸ್ಕೋಬೇಕಾಗಿದೆ, ಪುರಸಭಾ ಅಧ್ಯಕ್ಷರಾಗಿದ್ದರು ಅವರು. ಇದು ಕೆರೆ, ಈ ಕೆರೆ ಭಾಗ ಇಲ್ಲಿ ಬಸ್ ಸ್ಟ್ಯಾಂಡ್ ಮಾಡ್ತಾ ಇದ್ದೀನಿ, ಗುಂಡೂರಾಯರ ಕಾಲ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಇರಬೇಕು ಗುಂಡೂರಾಯರಲ್ಲ, ಅದಕ್ಕೆ ಹಿಂದಿಂದು ಬಸ್ ಸ್ಟ್ಯಾಂಡ್ ಮಾಡ್ತಾ ಇದ್ದೀನಿ, ನೀವು ಒಂದು ಸೈಟ್ ಹಾಕೊಂಡ್ರೆ ಅಪ್ಲೈ ಮಾಡಿ ಒಂದು ಸೈಟ್ ಕೊಡ್ತೀನಿ ಅಂತೇಳಿ ರಂಗಪ್ಪನವರು ನಮ್ಮ ಹಿರಿಯರನ್ನ ಕರೆದು ಸೈಟು ತಗೊಳ್ಳಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಹದಿನೇಳು ಸಾವಿರ ರೂಪಾಯಿಗಳನ್ನ ಕಟ್ಟಲಿಕ್ಕೆ ನಮ್ಮ ಕೈಲಿ ಆಗಲಿಲ್ಲ, ಆಗ್ತಾ ಇರುವಂತ ಆಗದೇ ಇರುವಂಥ ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಪ್ರಾತಸ್ಮರಣೀಯರಾದಂಥ ಎಲ್ಲ ಹಿರಿಯರು ಕೂಡ ಕುಮಾರೇಶ್ವರ ನಾಟಕ ಮಂಡಳಿ ಚಿತ್ರದುರ್ಗ ಅವರನ್ನ ಇಲ್ಲಿ ಒಂದು ನಾಟಕ ಪ್ರದರ್ಶನ ಎದುರುಗಡೆ ಪಾರ್ಕಲ್ಲಿ ಮಾಡ್ತಾ ಇದ್ದ, ಅವಾಗ ಪಾರ್ಕ್ ಇರಲಿಲ್ಲ, ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವ್ರನ್ನ ಕೇಳಿಕೊಂಡು ನಮ್ಮ ಪ್ರಭಾಕರ್ ಅವರ ಆಸಕ್ತಿಯ ಫಲವಾಗಿ ಆ ಒಂದು ನಾಟಕ ಮಾಡಿ ಅವರು ಹೊಟ್ಟೆಪಾಡಿಗೋಸ್ಕರ ಏನು ಕಲಾವಿದರು ಬಂದಿದ್ರು ಅವರು ಒಂದು ಹೊತ್ತಿನ ಪ್ರದರ್ಶನ ನಮಗೋಸ್ಕರ ಮೀಸಲಿಟ್ಟು ಹದಿನೇಳು ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿಕೊಟ್ಟಿರೋಂಥ ನಿಧಿಯ ಮೂಲಕ ಇವತ್ತು ನಮಗೆ ಈ ಜಮೀನು, ಈ ಭೂಮಿ ಬಂದಿದೆ. ಹಾಗಾಗಿ ಕುಮಾರೇಶ್ವರ ನಾಟಕ ಮಂಡಳಿಯವರು ಇರ್ಬೋದು, ಅವತ್ತಿನ ದಿವಸ ನಮಗೆ ಕಷ್ಟಪಟ್ಟಂತ ಎಲ್ಲ ಹಿರಿಯ ಪತ್ರಕರ್ತರು ಇರ್ಬೋದು, ಅವರೆಲ್ಲರೂ ಕೂಡ ನಮ್ಮ ಪತ್ರಕರ್ತರಿಗೆ ಮತ್ತು ಪತ್ರಕರ್ತರ ಸಂಘಕ್ಕೆ ಪ್ರಾತಸ್ಮರಣೀಯರಾಗಿದ್ದಾರೆ. ಅಂತ ಪತ್ರಕರ್ತರನ್ನ, ಹಿರಿಯ ಪತ್ರಕರ್ತರನ್ನ ನೆನೆಸ್ಕೊಳ್ಬೇಕು ಅಂತ ಹೇಳುವಂತ ನಿಟ್ಟಿನಲ್ಲಿ ಮತ್ತು ಆ ಪತ್ರಕರ್ತರ ಹಾದಿಯಲ್ಲಿ.